ಕನ್ನಡ ಚಿತ್ರರಂಗದಲ್ಲಿ ತಮ್ಮ ನಟನೆಯಿಂದ ಪ್ರೇಕ್ಷಕರ ಗಮನ ಸೆಳೆದ ಯುವ ಕಲಾವಿದರುಗಳಲ್ಲಿ Mandara Battalahalli ಒಬ್ಬರು. ಇತ್ತೀಚೆಗೆ ತೆರೆಕಂಡ Aachar &Coನಲ್ಲಿ ಬೇಕಾದ ಹಾಸ್ಯಭರಿತ ಪಾತ್ರವಾಗಲಿ, ಬ್ಲಿಂಕ್‌ನಲ್ಲಿ ಬೇಕಾದ ವಿಭಿನ್ನ ರೀತಿಯ ಪಾತ್ರವಾಗಲಿ ಸುಲಲಿತವೆನ್ನಿಸುವಂತೆ ನಿಭಾಯಿಸಿದ ಮಂದಾರ ಅವರ ಪಾತ್ರ ನಿರ್ವಹಣೆ ನೋಡಿದರೆ ಅವರಿನ್ನೂ ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗಷ್ಟೇ ಕಾಲಿಟ್ಟಿದ್ದು ಎನಿಸುವುದಿಲ್ಲ. ಬಾಲ್ಯದಲ್ಲಿ ಬಾಲನಟಿಯಾಗಿ ಕ್ಯಾಮೆರಾ ಎದುರಿಸಿದ್ದರೂ ಬೆಳೆದು ದೊಡ್ಡವರಾದ ಮೇಲೆ Old Monk ಚಿತ್ರದ ಮೂಲಕ ಅಧಿಕೃತವಾಗಿ ಬೆಳ್ಳಿತೆರೆಯ ಮೇಲೆ ಕಾಣಿಸಿಕೊಂಡರು. ಹೊಸ ದಿನಚರಿ, ಪದವಿ ಪೂರ್ವ ಇವರ ಇತರ ಚಿತ್ರಗಳು. ಇದೀಗ ನಟಿಸುತ್ತಿರುವ ಚಿತ್ರ ಸಮುದ್ರ ಮಂಥನ. ಇದಷ್ಟೇ ಅಲ್ಲದೆ The Last Happy Customer short film ಒಂದನ್ನು ನಿರ್ದೇಶಿಸಿ, ಅದರ ಎಡಿಟಿಂಗ್ ಕೂಡ ನಿರ್ವಹಿಸಿ ಚಿತ್ರ ನಿರ್ದೇಶನದಲ್ಲಿ ಇರುವ ತಮ್ಮ ಆಸಕ್ತಿ ಮತ್ತು ಸಾಮರ್ಥ್ಯವನ್ನು ವ್ಯಕ್ತಪಡಿಸಿದ್ದಾರೆ.
ಆಕಾಶದಲ್ಲಿದ್ದ ಒಂದು ಚುಕ್ಕಿ.
ಇಂಜಿನಿಯರಿಂಗ್ ಪದವೀಧರೆ ಮಂದಾರ ನಟನೆಯಲ್ಲದೆ ಫೋಟೋಗ್ರಫಿ ಕಲೆಯಲ್ಲೂ ಕೂಡ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಒಂದು ಕಡೆ ಕ್ಯಾಮೆರಾ ಕಣ್ಣಿನಲ್ಲಿ ದೃಶ್ಯಗಳನ್ನು ಸೆರೆಹಿಡಿಯುವಲ್ಲಿ ನಿಷ್ಣಾತರಾಗುತ್ತಿದ್ದರೆ, ಮತ್ತೊಂದು ಕಡೆ ಸಣ್ಣ ಕಥೆಗಳ ಪ್ರಪಂಚವನ್ನೂ ತಮ್ಮ ಬರಹದಲ್ಲಿ ಮೂಡಿಸುವ ಪ್ರಯತ್ನದಲ್ಲಿದ್ದಾರೆ. ನೃತ್ಯದಲ್ಲಿ ತೀವ್ರ ಆಸಕ್ತಿ ಇರುವ ಮಂದಾರ ಭರತನಾಟ್ಯಂ ಮತ್ತು ಕೂಚಿಪುಡಿ ನೃತ್ಯ ಪ್ರಕಾರಗಳನ್ನೂ ಕಲಿತಿದ್ದಾರೆ. ಸದಾ ಹೊಸದನ್ನು ಕಲಿಯಬೇಕೆನ್ನುವ, ಹೊಸ ಕಲೆಯೊಂದನ್ನು ಸಾಧಿಸಬೇಕೆನ್ನುವ ಹಂಬಲದ ಯುವ ಕಲಾವಿದೆ Mandara Battalahalli Maadhyama Aneka ಪ್ರಸ್ತುತಪಡಿಸುವ ಬೆಂಚ್ ಟಾಕ್ ಕಾರ್ಯಕ್ರಮದ ಅತಿಥಿ.